ಬರ್ತಾ ಇದೆ, ಎಲ್ಲ ಕಡೆ ಮಳೆ ಬರ್ತಾ ಇದೆ. ಬಟ್ ನಮ್ಮೂರು ನೋಡಿ ಸೆವೆನ್ ನೈಂಟಿ ನೈನ್ ಇದೆ. ಇದಿವಾಗ ಆಫರ್ ನಡೀತಾ ಇದೆ. ಎಷ್ಟು ಸಾಫ್ಟ್ ಬಂದೈತೆ ಅಂದರೆ ಇವಾಗ ನೋಡಿ. ಹಾಂ, ಇಲ್ಲೇ
ಇದು ಹಿಂಗೆ ಚೂರು ಮುರಿತಾರಲ್ಲ ಇದು. ಅದು ಇರಲಿ.
ಫ್ರಾಂಕಾಗಿ ಹೇಳಿ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಳ್ಳೆ ಇದ್ರಲ್ಲಿ ತಿಂದಂಗೆ ಆಗ್ತಾದೆ, ಚಾಟ್ ಸೆಂಟರಲ್ಲಿ ಇರುತ್ತಲ್ಲ ಆ ಥರ ಟೇಸ್ಟ್ ಬರ್ತಾ ಇದೆ.
ಹಾಂ,
ಬನ್ನಿ ಸರ್, ನೋಡಿ ಸರ್, ಬನ್ನಿ ಮೇಡಮ್ ಇಲ್ಲಿ.
ಓ
ಮೇಡಮ್ ಇಲ್ಲಿ ಬನ್ನಿ ಮೇಡಮ್ ನೀವು. ಹ್ಞೂ sir, okay sir.
Happy birthday to you Dinesh.
Happy birthday to you, happy birthday to you Dinesh sir.
ಇದ್ದೆ ತಗೋಬೇಕು ಅಂತ ಅನ್ಕೊಂಡಿದ್ದೆ, ಒಟ್ಟು ಹೇಳಿದ್ದೆ ಈ ಥರ ತಗೋಬೇಕು ತಗೋಬೇಕು ಅಂತ. ಸೊ ನನ್ನ ಯೂಟ್ಯೂಬ್ಗೋಸ್ಕರ ಕೊಟ್ಟಿದ್ದಾರೆ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. So ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ ರೆಡಿಯಾಗಿದ್ದೀನಿ, ಒಂದು ಸ್ವಲ್ಪ ಆಚೆ ಕಡೆ ಹೋಗೋಣ ಅಂತ ಒಂಚೂರು ಕೆಲಸ ಇತ್ತು. ಸೊ ಏನು ಕೆಲಸ ಅಂದರೆ, ನಂದೊಂದು ಕೆನರಾ ಬ್ಯಾಂಕ್ದು A T M card lock ಆಗಿದೆ, ಇದನ್ನು ರೆಡಿ ಮಾಡಿಸ್ಬೇಕು. ಸೊ ಬ್ಯಾಂಕ್ ಹೋಗಿ, ಹಾಗೆಯೇ ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ. ಸೊ ಬರ್ತಡೇಗೆ ರಜಾ ಹಾಕಿದ್ದಾರೆ ಆಫೀಸ್. ಇವತ್ತು ಒಂದು ದಿವಸ ರಜಾ ಮಾಡಿ, ಯಾವಾಗಲೂ ಇದ್ದಿದ್ದೇನೆ ಆಫೀಸ್ ಕೆಲಸ ಅಂತ ಇವತ್ತೊಂದು ದಿವಸ ರಜಾ ಹಾಕಿದ್ದಾರೆ. ಸೊ ಮಕ್ಕಳು ಬರೋದ್ರೊಳಗೆ ಒಂದು ರೌಂಡ್ ಹಂಗೆ ರೌಂಡ್ ಹೊಡ್ಕೊಂಡು ಬಂದು ಒಂದು ಕೇಕ್ ಆರ್ಡ್ರ್ ಕೊಡೋಣ ಅಂತ. ಸೊ ಕೇಕ್ನ ರೆಡಿ ಮಾಡೋದಕ್ಕೆ ಹೇಳಿ ಬ್ಯಾಂಕ್ ಹೋಗಿ, ಆಮೇಲೆ ಅವ್ರಿಗಿಷ್ಟ ಅಂತ ಏನು ಇಷ್ಟ ಇಲ್ಲ, ಸ್ವೀಟೆಲ್ಲ ಅವ್ರಿಗೇನು ಇಷ್ಟ ಆಗಲ್ಲ. ಆದ್ರೂ ಹರ್ಷ ಜಾಮೂನ್ ಮಾಡಮ್ಮ, ಅಪ್ಪನಿಗೆ ಇಷ್ಟ ಆಗತ್ತೆ ನಮಗೂ ಇಷ್ಟ ಅಂದಿದ್ದಾನೆ. ಸೊ ಹಾಗೆ ಜಾಮೂನ್ ಪ್ಯಾಕ್ ತೊಗೊಂಡು ಸೊ ಒಂದು ರೌಂಡು ಸಿಟಿ ಒಳಗೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀನಿ. ಸೊ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಹೊಸದೇನಲ್ಲ ಹಳೇದೇನೆ. ಸೊ ಬನ್ನಿ ಒಂದು ರೌಂಡ್. ಹಂಗೆ ಮಳೆ ಏನಿಲ್ಲ, ಸಿಕ್ಕಾಪಟ್ಟೆ ಗಾಳಿ ಗಾಳಿ ಮಾತ್ರ ಬರ್ತಾ ಇದೆ. ಎಲ್ಲ ಕಡೆ ಮಳೆ ಬರ್ತಾ ಇದೆ, ಬಟ್ ನಮ್ಮೂರಿಗೆ ಮಾತ್ರ ಮಳೆ ಬರ್ತಾ ಇಲ್ಲಪ್ಪ. ಟೂ ವೀಲರಲ್ಲೇ ಹೋಗೋಣ, ಕಾರೇನು ಬೇಡ ಅಂತ. ಸೊ ಟೂ ವೀಲರಲ್ಲೇ ಹೋಗ್ತಾ ಇದೆ. ಗೇಟ್ ತೆಗಿಯೋಣ.
ನಾಲ್ಕು ಗಂಟೆಗೆ ಬರೋದು.
ಹಾಂ ಹಾಂ ಫೋರ್ ಓ ಕ್ಲಾಕ್ ಹರ್ಷ. ಹಾಂ ಆಯಿತು ಬನ್ನಿ.
ಶಾಪಿಂಗ್ ಮಾಡೋಕೆ ಬಂದವ್ರು ನನ್ನ ಜೊತೆ ಇವತ್ತು. ಶಾಪಿಂಗ್ ಬರಲ್ಲ ಜಾಸ್ತಿ, ಇವತ್ತೆಲ್ಲ ಬಂದ್ಬಿಟ್ಟವ್ರೆ. ರಿಲಯನ್ಸ್ಗೆ ಬಂದಿದ್ದೀವಿ. ಸೊ ಒಂದು ಸ್ವಲ್ಪ ಲಿಕ್ವಿಡ್ ಐಟಮ್ ಎಲ್ಲ ಖಾಲಿ. ಈ ಮಳೆ ಬರಲೋ ಬೇಡವೋ ಬರಲೋ ಬೇಡವೋ ಅನ್ನೋಂಗೆ ಬರ್ತಾ ಇದೆ. ಸೊ ಒಂದು ರೌಂಡ್ ನೆಂದೋದ್ವಿ. ನೀವೇನು ನೆಂದಿಲ್ಲ, ಬನ್ನಿ ಎತ್ಕೊ ಬನ್ನಿ ಎತ್ಕೊ ಬನ್ನಿ. ಚೋಟು, ನೀನೇನು ವೆ ವೆಲ್ welcome ಮಾಡ್ತಿದ್ಯಾ ಚೋಟು?
ನೀನೊಂದು ಎತ್ಕೊ ಬರಬಾರ್ದಾ ನನ್ನ ಮಗನೇ? ಹಂಗೆ ಬರ್ತಾನೆ ಸುಮ್ಮನೆ.
ಹಾಂ, ಎತ್ಕೊ ಬಾರೋ ನೀನು.
ಎತ್ಕೊ ಬರೋದು ಬಿಟ್ಟು ಈಗೇನು ಎತ್ಕೊಂಬತ್ತೀಯ ನಡಿ.
ಹೋಗ ಕೆಳಗೆ ಹೋಗ,
ಮಳೆ ಕಡೆ ಸುಮ್ಮನೆ ಬರ.
ಮಳೆ ಇರಲಿ. ಏಯ್ ನೋಡು, ನಾನು ಅಂದಷ್ಟು ವಾಪಸ್ ಬರ್ತಾನೆ. ಚೋಟು, ಅಲ್ಲೇನು ಮೂಸ್ತಿದ್ಯಾ? ಫೋರ್ಸ್ ಚೆನ್ನಾಗಿ ಕೊಡ್ತಾನೆ. ಮಳೇಲಿ ನೆಂದಿದ್ದಕ್ಕೆ ಹಾಗೆ ಸೋಫಾ ಮೇಲೆ ಮಲ್ಕೊಂಡಿದ್ದೀನಿ. ಒಂದು ರೌಂಡ್ ನಿದ್ದೆ ಬಂದೈತೆ ನನಗೆ. ಈಗ ಹರ್ಷ ಬಂದು ಬೆಲ್ ಮಾಡಿದಾಗ ಎಚ್ಚರ ಆಯಿತು. ಸೊ ಈಗ ಫಸ್ಟು ಜಾಮೂನ್ ಮಾಡುವ, ಜಾಮೂನ್ ಮಾಡೋಣ ಅಂತ. ಜಾಮೂನ್ಗೆ ನಾನು ಯಾವಾಗ್ಲೂ ಕಲಸೋದಕ್ಕೆ, ಇದನ್ನು ಹಿಟ್ಟನ್ನ ಕಲಸೋದಕ್ಕೆ ಹಾಲು ಹಾಕೋತೀನಿ. ಹಾಲು ಹಾಕೊಳ್ಳೋದ್ರಿಂದ ಇನ್ನೂ ಸಾಫ್ಟಾಗಿ ಬರುತ್ತೆ. ಸೊ ಫಸ್ಟು ಇದನ್ನು ರೆಡಿ ಮಾಡ್ಕೋತೀನಿ ಹಿಟ್ಟು. ಹೆಂಗೆ ಬರ್ದೆ?
ಚೆನ್ನಾಗಿ ಬರ್ದಿದ್ದೀನಿ.
ನಿಜ?
ಹ್ಞೂ.
ಔಟ್ ಆಫ್ ಔಟಾ?
ಹ್ಞೂ.
ಹಾಂ, ಇವತ್ತು
ಹ್ಞೂ. ಲಾಸ್ಟ್ ಕ್ವಶನ್ ಬರ್ದಿಲ್ಲ, ಗೊತ್ತಾಗಲಿಲ್ಲ.
ಇವತ್ತಿಂದ ಹರ್ಷಂಗೆ ಟೆಸ್ಟ್ ನಡೀತಾ ಇದೆ. ಇವತ್ತು ಫಸ್ಟು ಟೀ ಕಣ, ಒಂಚೂರು ಟೀ ಮಾಡೋಣ ಅಂತ. ಚೆನ್ನಾಗಿ ಬರ್ದಿದ್ದೀನಿ ಅಂತ ಇದ್ದಾನೆ. ಇವತ್ತು ಒಂದು ಮ್ಯಾಥ್ಸ್ ಮುಗೀತು. ನಾಳೆ ಯಾವುದಂದ್ರೆ ಹಿಂದಿ ನಾಳೆ.
ಹಿಂದಿ.
ಸೊ ಅದಕ್ಕೆ ಇವಾಗ ಹಾಲು ಕುಡಿದು ಕೂತ್ಕೊಂಡು ಓದ್ಕೊ. ಹಾಂ, ಓಡು ಹೋಗು. ರಿಲಯನ್ಸಲ್ಲಿ ಇದು ಫೋರ್ ಲೀಟರ್ದು ಸರ್ಫೆಕ್ಸಲ್ದು ಲಿಕ್ವಿಡ್ಡು ಫ್ರಂಟ್ ಲೋಡ್ದು. ನಮ್ಮನೆ ಫ್ರಂಟ್ ಲೋಡ್ ಅಲ್ವಾ, ಸೊ ಹಾಗಾಗಿ ಲಿಕ್ವಿಡ್ ತೊಗೊಂಡೆ. ಇದು ಬಂದು ಸೆವೆನ್ ನೈಂಟಿ ನೈನ್ ಇದೆ ಎಮ್ ಆರ್ ಪಿ. ನೋಡಿ, ಸೆವೆನ್ ನೈಂಟಿ ನೈನ್ ಇದೆ. ಇದಿವಾಗ ಆಫರ್ ನಡೀತಾ ಇದೆ. ಸೊ ಆಷಾಢ ಆಫರ್ ಅಂತ ಏನೋ ಹಾಕಿದಾರಂತೆ. ನನಗೆ ಫೈವ್ ತರ್ಟಿ ಫೈವ್ಗೇನೋ ಸಿಕ್ತು. ಸೊ ನಿಮಗೆ ಯಾರಿಗಾದರೂ ಬೇಕು ಅಂದರೆ ಬೈ ಮಾಡ್ಬೋದು. ರಿಲಯನ್ಸ್ ಸ್ಮಾರ್ಟ್ ಬಜಾರಲ್ಲಿ ತೊಗೊಂಡು ಬಂದಿದ್ದು, ಚೆನ್ನಾಗಿದೆ, ಓಕೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ತೊಗೊಂಡೆ ಇದನ್ನು.
ಟೂ ಲೀಟರ್ ತೊಗೊಂಡಿದ್ವಿ, ಅದು ಫೋರ್ ಫಾರ್ಟಿ ರುಪೀಸ್ ಏನೋ ಇತ್ತು. ಸೊ ಇದು ಫೋರ್ ಲೀಟರ್ದು, ಫೋರ್ ಲೀಟರ್ಗೆ ಫೈವ್ ತರ್ಟಿ ಫೈವ್ ಆಯಿತು. ಸೊ ಹಾಗಾಗಿ ಹೇಗೂ ಆಫರ್ ಇದೆಯಲ್ಲ ಅಂತ ಈ ದೊಡ್ಡ ಪ್ಯಾಕನ್ನೇ ತೊಗೊಂಡೆ. ಸೊ ನಮ್ಮದು ಫ್ರಂಟ್ ಲೋಡ್ ಅಲ್ವಾ, ಸೊ ಹಾಗಾಗಿ ಫ್ರಂಟ್ ಲೋಡ್ದು ಮತ್ತು ಟಾಪ್ ಲೋಡಿಗೂ ಡಿಸ್ಕೌಂಟ್ ಇದೆ. ಸೊ ಒಂದ್ಸತಿ ನಿಮಗೆ ಯಾರಿಗಾದರೂ ಬೇಕು ಅಂದರೆ ಚೆಕ್ ಮಾಡಿ, ಎಲ್ಲೆಲ್ಲಿ ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗಳಿರುತ್ತಲ್ವ ಅಂಥ ಕಡೆ ಲಿಕ್ವಿಡ್ದು ಇವಾಗ ಆಫರ್ ನಡೀ.
ಜಾಮೂನ್ ಪ್ಯಾಕ್ನ ಕಲಸೋದಕ್ಕೆ ನಾನು ಹಾಲು ಯೂಸ್ ಮಾಡ್ತೀನಿ. ಸೊ ಒಂಚೂರು ನೀರು ಹಾಕೋದಿಲ್ಲ, ಹಾಲಲ್ಲೇ ಫಸ್ಟ್ ಕಲಸಿ ಒಂದು ಅರ್ಧ ಗಂಟೆ ಎತ್ತಿಟ್ಕೊಂಡಿದ್ದೆ. ಈಗ ಇದು ಒಂದು ಕಡೆ ಪಾಕ ಕಾಯೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ನೀರು ಹಾಕಿ ಸಕ್ಕರೆ ಹಾಕ್ಕೊಂಡು ಒಂದು ಪ್ಯಾಕ್ ಜಾಮೂನ್ ಪಾಕನ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಆಮೇಲೆ ಎರಡು ಲವಂಗ ಮತ್ತು ಎರಡು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಪಾಕನ ಸ್ವಲ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಉಂಡೆ ಕಟ್ಕೊಳ್ಬೇಕು. ಸ್ವಲ್ಪ ತುಪ್ಪನ ಅಂಗೈಗೆ ಹಚ್ಕೊಂಡು ಉಂಡೆ ಕಟ್ಟಿ ಇವಾಗ ನಿಧಾನವಾಗಿ ಕಮ್ಮಿ ಉರಿನಲ್ಲಿ ಬೇಯಿಸ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ಈ ಉಂಡೆಗಳನ್ನ ತುಂಬ ಕಮ್ಮಿ ಉರಿನಲ್ಲಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ಬೇಯಿಸ್ಕೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇಲ್ಲಾಂದರೆ ಹೈ ಫ್ಲೇಮ್ ಕೊಟ್ಬಿಟ್ರೆ ಬೇಗ ಸೀದೋಗುತ್ತೆ, ಒಳಗಡೆ ಬೇಯೋದೇ ಎಲ್ಲ ಹಿಟ್ಟಿಟ್ಟು ಥರ ಇರುತ್ತೆ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ನೀಟಾಗಿ ಬೇಯುತ್ತೆ.
ಬರ್ತ್ಡೇ ಸ್ಪೆಷಲ್ ಜಾಮೂನ್ ರೆಡಿ ಆಗ್ತಾ ಇದೆ. ನನ್ನ ಮಗ ವೆಯ್ಟ್ ಮಾಡ್ತಾ ಇದ್ದಾನೆ ಜಾಮೂನಿಗೆ ರೆಡಿ ಆಯ್ತಾ ಅಂತ. ಸೊ ಪಾಕ ಎಲ್ಲ ರೆಡಿ ಇದೆ. ಇವಾಗ ಇದಿನ್ನೂ ಅದಕ್ಕೆ ಹಾಕಬೇಕು ಪಾಕಕ್ಕೆ. ಏ ತಡೆಯೋ ಒಂದು ನಿಮಿಷ, ವೆಯ್ಟ್ ವೆಯ್ಟ್ ವೆಯ್ಟ್.
ಬಿಸಿ.
ಹೌದು, ಮತ್ತೆ ಗಮ್ಮಂತ ಸ್ಮೆಲ್ ಬರ್ತಾ ಇದೆ.
ಸಕ್ಕರೆ ಪಾಕನ ಜಾಸ್ತಿ ಕಾಯಿಸೋದು ಬೇಡ, ಕುದ್ದಿದ್ದಾದ್ಮೇಲೆ ಆಫ್ ಮಾಡಿ ಉಂಡೆಗಳನ್ನ ಹಾಕೊಳ್ಬೇಕು. ಸ್ವಲ್ಪ ಪಾಕ ಬಿಸಿ ಇರುವಾಗಲೇ ಹಾಕೊಂಡ್ರೆ ಚೆನ್ನಾಗಿ ಅಬ್ಸರ್ವ್ ಮಾಡಿ ಸಾಫ್ಟ್ ಆಗುತ್ತೆ ಜಾಮೂನು.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಜವಾಗ್ಲೂ ಇದಕ್ಕೆ ಹಾಲು ಹಾಕಿ ಕಲಿಸ್ಕೊಂಡ್ರೆ ತುಂಬ ಸಾಫ್ಟ್ ಬರುತ್ತೆ. ಮತ್ತು ನಿಧಾನವಾಗಿ ಕಮ್ಮಿ ಉರಿನಲ್ಲಿ ಬೇಯಿಸ್ಕೊಂಡಾಗ ಈ ಥರ ಗೋಲ್ಡನ್ ಬ್ರೌನ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಇವಾಗ ನೋಡಿ, ಹಾಂ ಇಲ್ಲೇ ತೋರಿಸಿಲಿ ಎಷ್ಟು ಚೆನ್ನಾಗಿ ಬೇಯುತ್ತೆ. ಕಮ್ಮಿ ಉರಿನಲ್ಲಿ ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಈ ಥರ ಸಾಫ್ಟಾಗಿ ಬರುತ್ತೆ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗ್ತಾ ಇದೆ, ಸಕ್ಕತ್ತಾಗಿ ಬರುತ್ತೆ. ಇದಕ್ಕಷ್ಟೇ ಹಿಟ್ಟು ಕಲಿಸುವಾಗ ಯಾವಾಗ್ಲೂ ಹಾಲು ಹಾಕ್ಕೊಂಡು ಮಿಲ್ಕ್ ಹಾಕ್ಕೊಂಡೇ ಕಲಿಸ್ಕೊಳ್ಳಿ, ತುಂಬ ಚೆನ್ನಾಗಿ. ಇವತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಆದರೆ ಡಿಫ್ರೆಂಟಾಗಿ. ಸೊ ಇದು ಆಂಧ್ರ ಸ್ಟೈಲ್ ಮೆಣಸಿನ್ಕಾಯಿ ಬಜ್ಜಿ, ಮಿರ್ಚಿ ಮಿರ್ಚಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ. ಇದು ಮಾಡೋದು ಹೇಗೆ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಕ್ಕತ್ತಾಗಿರುತ್ತೆ. ಬೇರೆ ಥರ ಮಾಮೂಲಿ ಬಜ್ಜಿ ಥರ ಅಲ್ಲ, ಬೇರೆ.
ಆಂಧ್ರ ಸ್ಟೈಲ್ ಮಿರ್ಚಿ ಬಜ್ಜಿ ಮಾಡೋದಕ್ಕೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ರು ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಒಂದು ಸ್ಪೂನಷ್ಟು, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಬಜ್ಜಿ ಅಂತ. ಇದನ್ನೆಲ್ಲ ಹಾಕಿ ನೀರು ಹಾಕಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೇಕು. ಬೋಂಡಾ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಸೇಮ್ ಅದೇ ಬ್ಯಾಟರಲ್ಲಿ ಇದ್ದರೆ ಸಾಕು. ಸೈಡಲ್ಲಿ ಎತ್ತಿಟ್ಬಿಡೋಣ. ಇವಾಗ ನಾನಿಲ್ಲಿ ಒಂದು ಇಡಿಯೋಷ್ಟು ಹುಣಸೆಹಣ್ಣ ನೆನೆಸಿಟ್ಟಿದ್ದೆ. ಗಟ್ಟಿಯಾಗಿ, ಜಾಸ್ತಿ ನೀರು ಹಾಕ್ಬಾರ್ದು. ಸ್ವಲ್ಪ ಸಾಲ್ಟು ಮತ್ತು ಒಂಚೂರು ಸಕ್ಕರೆ ಹಾಕಿ ಕಲ್ಸ್ಕೊಳ್ತಾ ಇದ್ದೀನಿ. ಈಗೇನು ಮಾಡಬೇಕು ಅಂತ, ಮೆಣಸಿನ್ಕಾಯಿನ ಮಧ್ಯದಲ್ಲಿ ಓಪನ್ ಮಾಡಿಕೊಂಡು ಒಳಗಡೆ ಇರೋ ಬೀಜ ಪೂರ್ತಿ ತೆಗಿಬೇಕು. ಸೊ ಅದೇನೇ ಎಲ್ಲ ಬೀಜ ತೆಗೆದಿದ್ದಾದಮೇಲೆ ಅದನ್ನು ಸ್ವಲ್ಪ ಒಂದೇ ಸೈಡು ನೋಡಿ, ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ ಅದೇ ಥರ ಸೀಲ್ ಇಟ್ಕೊಳ್ತಾ ಇದ್ದೀನಿ. ಅಷ್ಟರೊಳಗೆ ಒಂದು ಚಾಟ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಚಾಟಿಗೆ ಇಲ್ಲಿ ನಾನು ಸಣ್ಣದಾಗಿ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಖಾರದ ಪುಡಿ ಮತ್ತು ಸ್ವಲ್ಪ ಸಾಲ್ಟು, ಕಡಲೆಕಾಯಿ ಬೀಜನ ಹುರಿದು ಅದು ಸಿಪ್ಪೆ ತೆಗೆದು ಪುಡಿ ಮಾಡಿ ಎತ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಲೆಮನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಅದನ್ನ ಸೈಡಲ್ಲಿ ಇಟ್ಟು ಆ ಹುಣಸೆಹಣ್ಣನ್ನ ಇದ್ರೊಳಗಡೆ ಹಾಕಿ ಡಿಪ್ ಮಾಡಬೇಕು. ಸ್ವಲ್ಪ ಒಳಗಡೆ ಹುಣಸೆಹಣ್ಣನ್ನ ಹಾಕ್ಕೊಂಡು ಮಿರ್ಚಿ ಬಜ್ಜಿನ ನೋಡಿ ಈ ಥರ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹುಣಸೆಹಣ್ಣ ಅದರೊಳಗಡೆ ಆ ಮೆಣಸಿನ್ಕಾಯಿ ಒಳಗಡೆ ಹುಣಸೆಹಣ್ಣನ್ನ ಹಾಕಿ ಆಮೇಲೆ ಮೇಲ್ಗಡೆ ಈ ಥರ ಇಟ್ಟು ಬ್ಯಾಟರ್ ಒಳಗಡೆ ಹೆಜ್ಜಿ ಬೇಯಿಸ್ಕೊಳ್ಬೇಕು. ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಬಜ್ಜಿನ, ತುಂಬ ಚೆನ್ನಾಗಿರತ್ತೆ, ಟ್ರೈ ಮಾಡಿ. ಸೊ ಇದಾದಮೇಲೆ ಬಜ್ಜಿನ ವಾಪಸ್ ತೆಗೆದು ರೆಡಿ ಮಾಡಿ ಇಟ್ಟಿರೋ ಅಂಥ ಚಾಟ್ ಮಸಾಲಾನ ಅದರೊಳಗಡೆ ಫಿಲ್ಲಿಂಗ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನಾನು ಆವಾಗಲೇ ಈರುಳ್ಳಿ ಮತ್ತು ಇದನ್ನೆಲ್ಲ ರೆಡಿ ಮಾಡ್ಕೊಂಡಲ್ವ, ಆ ಚಾಟ್ ಮಸಾಲಾನ ಒಳಗಡೆ ಫಿಲ್ ಮಾಡಿ ಅದ್ರ ಮೇಲ್ಗಡೆ ಟೊಮೆಟೊ ಕೆಚಪ್ಪು ಸಾಸು ಹಾಕಿದ್ರಂತೂ ಮಸ್ತಾಗಿರುತ್ತೆ.
ಶಾಲ್ಗಿಲೆಲ್ಲ ಒದಿಸಿ ಸನ್ಮಾನ.
ರೆಡಿ.
ಆ,
ದಾರ ಕೊಡ್ರು.
ಅದು ದಾರನೇ ಬಿಚ್ಚಿಲ್ವಲ್ರಿ?
ಆರೆ ದೊಡ್ಡ ಐತಲ್ಲ, ಏನು ಸಣ್ಣ
ಇದ್ಯಾವ ಸರ್ ಹಿಂಗ್ ಬಂತಲ್ಲ?
ಏನು ಮಾಡೋದು
ದಾರ ಅದ ಕಟ್ಟಿರ್ತಾರಲ್ಲ ಅದು.
ಹಂಗೆ ಇರ್ಬೋದು, ಕುತ್ತಿಗೆ ಒಳಗೆ ಹಾಕೊಂಡು ಇಲ್ಲಿಗೆ ನೆಕ್ಕಿಗೆ ಹಿಂಗೆ.
ಫ್ಲವರು.
ಎಲ್ಲ ಕೊಡಿಲ್ಲ.
ಆ? ಅಯ್ಯೋ.
ಇಲ್ಲಿ ಸರ್, ನೋಡಿ ಸರ್, ಬನ್ನಿ ಮೇಡಮ್ ಇಲ್ಲಿ.
ಓ
ಮೇಡಮ್ ಇಲ್ಲಿ ಬನ್ನಿ ಮೇಡಮ್ ನೀವು.
ಹಂಗೆ. ಏ ಎದ್ದೇಳ್ರಿ.
ಹ್ಞೂ, ಬರಪ್ಪ. ಏ
ಆಯ್ತಾ?
ಹಾ,
ಎದ್ದಾಳಣ ಸರ್ ಈಗ. ಹಾಂ, ಈಗ ಎದ್ದಾಳಣ.
ಹಾಂ, ಆಯ್ತು, ಈಗ
ಮುಗೀತು ಮುಗೀತು.
ಹಾಂ, ತೆಗಿಯಪ್ಪ.
ನಿಮ್ಮ ಯಜಮಾನ್ರು ತಗೊಂಡು.
ಹಾಂ.
ಕೇಕ್ ಕಟ್ ಮಾಡ್ರಿ. ಏನೋ ಸರ್ ಪ್ರೀತಿಯಿಂದ ತಂದವರಲ್ಲ ಕಡೆಯಿಂದಾನು.
ಹ್ಮ್.
ಅಂದ್ಬಿಟ್ಟಲ್ಲ ನೋಡಿ, ಅವ್ರಿಗೆ ಹುಡ್ಕ ಬಂದವರಲ್ಲ ಅವರು.
ಹ್ಞೂ, ಅದಕ್ಕೆ ಹೋಗೋರಲ್ಲಿ.
ಹಾ.
ಹ್ಞೂ, ತೆಗಿಯಮ್ಮ ಈಗ ಒಂದು ಗ್ರೂಪ್ ಫೋಟೋ ತೆಗಿ.
ದೊಡ್ಡದೈತೆ ಕಣ್ರಿ ಏಲಕ್ಕಿ ಹಾರ, ನನ್ ಕೊಡಿವೆ, ನೀವು ಕೇಳಲಿಲ್ಲ.
ಇರಲಿ ಇರಲಿ ಮೇಡಮ್.
ನಮ್ಮ ಮನೇಲಿ ಒಂದ್ ಸ್ವಲ್ಪ
ಇವರು ಆರ್ತೋರೇನಾ ಸರ್?
ಇಲ್ಲ, ನಾವು ಒಟ್ಟಿಗೆ ಒಂದು ಐವತ್ತೈವತ್ತು ತಗೊಂಡ್ಬಿಡ್ತೀವಿ.
ಮುಜುಗರ ಅವೆಲ್ಲ ಇಷ್ಟ.
ಲಯನ್ಸ್ ಕ್ಲಬಲ್ಲಿ ಸಾಕಷ್ಟು
ಹಾಂ
ಇವರು ಲಯನ್ಸ್ ಕ್ಲಬ್ಬಿಗೆ ತಂದು
ಅವರು ಎಲ್ಲ ಮಾಡ್ತಾ
ಹಾಂ,
ತಂದು
ಇರ್ತೀವಲ್ಲ,
ಬಾರಪ್ಪ. ಏ ಇದೆ
ಎತ್ತಿರ್ತಾರಲ್ಲ ಮನೆ.
ಪ್ರತಿ ಮಂತ್ ಎಲ್ಲರಿಗೂ ಆನರ್ ಮಾಡ್ತಾ
ಲೈಟು.
ಹಚ್ಚಿರಿ.
ಹಾ, ಹಚ್ರಿ.
ಇರ್ತೀವಲ್ಲ. ಇದೇನಾಯ್ತು, ಕಾರೊಳಗೆ ಒಂದು ಎರಡು ಸೆಟ್ ಇತ್ತು ಇದು.
ಹ್ಞೂ, ಈ ಪುಡಿ ಏನಾಗುತ್ತೆ, ಉದುರು ಬಿಡುತ್ತೆ ಆ ಕಡೆಗೆ.
ಅದಕ್ಕೆ ಹಿಂಗೆ ನಾನು ಕ್ರಾಸಾಗಿ ಇಟ್ಟಿರೋದು ಸರ್.
ಅದನ್ನೇ ಆ ಕಡೆ ಯಾರ್ ಕರೀತಾರೆ?
ಕಟ್ ಮಾಡ.
ಎಲ್ಲ ಆಯುಷ್.
ಬೇಗ.
ಸರ್ ಓನಾ ಓನಾದ್ರೆ ಹೋಗ್ಬಿಡೋಣ ಸರ್. ಸರ್ ನಾನು ರೆಡಿ ಹಂಗಾರೆ. ಕೇಶವನಿಗೆ ಫೋನ್ ಮಾಡಿ ಹಂಗೇನೆ, ನಾನು ಯಾವಾಗ ಫೋನ್ ಮಾಡ್ತೀನಿ.
Happy birthday to you, happy birthday to you, happy birthday to you Dinesh.
ಹಾಂ, ವಿಶ್ವನಿಗೆ ಹೇಳ್ತೀನಿ, ಫೋನ್ ಮಾಡ್ತೀನಿ. ಹ್ಞೂ sir, okay sir. Happy birthday to you, happy birthday to you Dinesh sir, happy birthday to you.
ಇರ್ಲಿ ಇರ್ಲಿ ಬಿಡಿ.
Birthday ದಿನ ಇನ್ನೊಂದೇನಪ್ಪ ಅಂದರೆ ಸರ್ಪ್ರೈಸಿಂಗ್ ಆಗಿದ್ದು, ಗಿರೀಶ್ ಸರು ಮತ್ತು ಅವ್ರ ಫ್ಯಾಮಿಲಿಯವ್ರು ಬಂದು ನನ್ನ ಹಸ್ಬೆಂಡಿಗೆ ಕೇಕೆಲ್ಲ ಕಟ್ ಮಾಡಿಸಿ ಶಾಲ್ ಹೊದಿಸಿ ಈ ಥರ ಹಾರ ಎಲ್ಲ ಹಾಕಿದ್ದಂತೂ ನಮಗೆ ಸರ್ಪ್ರೈಸ್ ಆಗಿತ್ತು. ಆ್ಯಕ್ಚುಲಿ ನನ್ನ ಹಸ್ಬೆಂಡಿಗೆ ಒಂಥರ ಇದೆಲ್ಲ ಮುಜುಗರ ಅನಿಸುತ್ತೆ, ಅವರಿಗೆ ಇಷ್ಟ ಇಲ್ಲ. ನಿಜವಾಗ್ಲೂ ಫ್ರ್ಯಾಂಕ್ಲಿ ಹೇಳಬೇಕು ಅಂದರೆ ಅವ್ರಿಗಿದೆಲ್ಲ ಇಷ್ಟ ಆಗಲ್ಲ. ಆಡಂಬರವಾಗಿ ಬದುಕಬಾರ್ದು, ಯಾವಾಗ್ಲೂ ಒಂಥರ ಎಲೆ ಮರೆ ಕಾಯಿ ಥರ ಇರ್ಬೇಕು ಕಣೆ, ಇದನ್ನೆಲ್ಲ ತೋರಿಸ್ಕೊಳ್ಬಾರ್ದು ಅಂತ ಅವರಿಗೆ ಇಷ್ಟ ಆಗಲ್ಲ. ಈ ನಡುವೆ ಅದನ್ನು ಮಕ್ಳಿಗೋಸ್ಕರ, ಮಕ್ಕಳು ಖುಷಿಗೋಸ್ಕರ ಕೇಕೆಲ್ಲ ಕಟ್ ಮಾಡ್ತಾರೆ ಸಿಂಪಲಾಗಿ. ಅದು ನಾವು ನಾಲ್ಕೇ ಜನ. ಇವರೆಲ್ಲ ಬಂದಿದ್ದಂತೂ ಒಂಥರ ಡಿಫ್ರೆಂಟಾಗಿತ್ತು. ಸೊ ಅವ್ರ ಶಾಲೆಲ್ಲ ಒದಿಸಿ ಖುಷಿಪಟ್ಟರು. ಸೊ ಗಿರೀಶ್ ಆ್ಯಂಡ್ ಫ್ಯಾಮಿಲಿಗೆ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಂಥರ ಸ್ನೇಹಜೀವಿ ಅವರೂ ಅಷ್ಟೇ, ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ. ಒಳ್ಳೆ ಅಭಿಮಾನ ಇಟ್ಕೊಂಡಿದ್ದಾರೆ. ಇವ್ರ ಸ್ನೇಹ ಇದೇ ಥರ ಇರಲಿ, ಯಾರ ಕಣ್ಣು ದೃಷ್ಟಿನೂ ಬೀಳದೇ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಬಂದು ಖುಷಿಪಟ್ಟರು ಅವರು ಒಂದು ಸ್ವಲ್ಪ ಹೊತ್ತು ಮನೇಲಿ ಇದ್ದು. ನಾನು ಜಾಮೂನು ಮತ್ತು ಇದು ಮಿರ್ಚಿ ಎಲ್ಲ ಮಾಡಿದ್ನಲ್ವ, ಅದನ್ನೆಲ್ಲ ಟೇಸ್ಟ್ ಮಾಡಿ ಹೋದರು. ಸೊ ತುಂಬಾ ಖುಷಿ ಆಯಿತು ಅವ್ರು ಬಂದಿದ್ದು, ಕೇಕ್ ಕಟ್ ಮಾಡಿಸಿದ್ದೆಲ್ಲ. ಸೊ ನನ್ನ ಹಸ್ಬೆಂಡಿಗೆ ಇಷ್ಟ ಇಲ್ಲ ಅಂದ್ರೂ ಇದನ್ನೆಲ್ಲ ನಮಗೋಸ್ಕರ ಅವ್ರಿಗೋಸ್ಕರ ಸೆಲೆಬ್ರೇಟ್ ಮಾಡಿಕೊಂಡ್ರು. ಸೊ ಯಾವಾಗಲೂ ಹೇಳ್ತಾ ಇರ್ತಾರೆ ಇದೇ ಥರ ಸ್ನೇಹ ಇರಲಿ ನಮ್ಮದು ಅಂತ. ಹಾಗೇನೆ
ತಿನ್ಬಿಟ್ಟು ಹೇಳಿ ಟೇಸ್ಟ್ ಹೆಂಗಿದೆ ಅಂತ. ಚೆನ್ನಾಗಿದ್ಯಾ? ಹೊಸ ಪ್ರಯತ್ನ ಮಾಡಿದ್ದೀನಿ,
ತುಂಬ ಚೆನ್ನಾಗಿದೆ,
ಫ್ರಾಂಕಾಗಿ ಹೇಳಿ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಹಾಂ,
ಒಳ್ಳೆ ಇದ್ರಲ್ಲಿ ತಿಂದಂಗೆ ಆಗ್ತಾಯಿದೆ, ಚಾಟ್ ಸೆಂಟರಲ್ಲಿ ಇರುತ್ತಲ್ಲ
ಏನು ಕೊಡೋದಿಲ್ಲ.
ಹಾಂ, Thank you
ಆ ಥರ ಟೇಸ್ಟ್ ಬರ್ತಾಯಿದೆ.
ಹಾಂ ಹಾಂ ಹಾಂ
ಹ್ಞೂ ದಕ್ಷ.
sir. Sir ಕೊಡಂತಡಿ.
ಹಾಂ ಹಾಂ ಹಾಂ
ದಕ್ಷ ನೀನು ತಾಳ ಇಲ್ಲಿ, ಚಿನ್ನ ತಗೋ ಇಲ್ಲಿ.
ಹ್ಞೂ
ಹಾಂ ಹಾಂ
ಹ್ಞೂ
ಚೆನ್ನಾಗಿದೆ ಶುಭ ಅವರೇ, ನಿಜವಾಗ್ಲೂ.
ಹೌದಾ? ಹಾಂ ಹಾಂ
ಬಿಸಿ ಇರಬೇಕು.
ಹ್ಮ್
ಹಾಂ ಹಾಂ ಆಗಲಿ.
ಬಿಸಿ.
ಹಾಂ, ಅದೇ. ಹಾಂ,
ಲೈಕ್
ಬೈಯೋದು ಗೀಯೋದೆಲ್ಲ ನಾನು ಬೈ ಯಾವ್ದಾದ್ರು ಬೈಯೋದೆಲ್ಲ ರೆಕಾರ್ಡ್ ಮಾಡ್ಕೊಂಡು ಹಾಕ್ಬಿಟ್ಟವು
ಇಲ್ಲ, ಇದು ಮ್ಯೂಟ್
ಅವ್ರು ಮ್ಯೂಟ್ ಮಾಡ್ತಾರಂತೆ.
ಕತೆಗಳು. ಅದು ಯಾವುದೋ ರಾಮ ಶ್ಯಾಮ ಭಾಮ ರಾಮ ಶ್ಯಾಮ ಭಾಮ ಪಿಕ್ಚರಲ್ಲಿ ಅವ್ರ ಅಪ್ಪನ್ನ ತೆಗೆದಾಕ್ಬಿಟ್ಟು ಗಂಡ ಹೆಂಡ್ತಿನೇ ಬೇರೆ ಮಾಡ್ಬಿಡ್ತಾವಲ್ಲ ಮಗ ಅವನೇ ಹಂಗೆ ಹಾಕ್ಬಿಟ್ಟು.
ಮಾಡ್ತಾರೆ, ಮ್ಯೂಟ್ ಮಾಡ್ತಾರೆ, ಮ್ಯೂಟ್ ಮಾಡ್ತಾರೆ, ಮ್ಯೂಟ್ ಮಾಡ್ತಾರೆ.
ಸರ್
ಭೂತಪ್ಪ ನೀನು.
ಸರಿ ಮೇಡಮ್.
ಸರ್ ಹೇಗಿದೆ ಅಂತ ಹೇಳಿ ಸರ್.
ಗಿರೀಶ್ ಹೇಳ್ರಿ ಹೆಂಗಿದೆ ಅಂತ.
ಹಾಂ ಮೇಡಮ್, ನೋಡಿದ್ರೆ ಡಿಫ್ರೆಂಟ್ ಆಗಿದೆ.
ಹ್ಞೂ
ಡಿಫ್ರೆಂಟ್ ಇದೆಯಾ?
ಬೈ ತಳೆ ಇದು ಗಿಫ್ಟು ನಿನಗೆ ಅಂತ.
ಹಾಂ, ಗಿಫ್ಟಾ?
ಹ್ಞೂ
ಯಪ್ಪ, ನಂಗೋಸ್ಕರ ಗಿಫ್ಟ್ ಅಲ್ಲ ರೀ, ನಾನು ನಿಮಗೆ ಗಿಫ್ಟ್ ಕೊಡಬೇಕು.
ಹ್ಞೂ ಯೂಟ್ಯೂಬ್ ಮಾಡ್ತಿರ್ತೀಯಲ್ಲ ಅದಕ್ಕೆ
ಏನಿದು?
ನೋಡು, ತೆಗಿ ತೆಗಿ ಬಿಡು, ಇರಲಿ ಇರಲಿ.
ಬರ್ತಡೇ ನಿಮ್ದು ಕಣ್ರಪ್ಪ, ಅಮ್ಮ ಕೊಡ್ಬೇಕು ಗಿಫ್ಟು.
ಕೇಳ್ತಾ ಇರ್ತಿದ್ಲಲ್ಲ
ಏನು
ಸ್ಪೀಕರ್ದು
ಸ್ಪೀಕರ್
ಏನ್ರಿ ಇದು? ನೋಡ್ತಾನೆ ಫುಲ್ ಶಾಕ್ ಆಗ್ತಾ ಇದೆ.
ಹ್ಞೂ ಪುಷ್ ಮಾಡ್ಬೇಕನ್ಸುತ್ತೆ. ಹೂ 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 ಹೂ.
ತೆಗಿ.
ವಾ, thank you ಕಣ್ರಿ, ನಿಜವಾಗ್ಲೂ thank you thank you thank you.
ಹಾಂ ಹ್ಞೂ ಹ್ಞೂ ಓಕೆ ಓಕೆ.
ನಿಮ್ಗೆ ಎಷ್ಟು thanks ಹೇಳಿರೋ ಸಾಲದು. ನಾನಿದನ್ನು ತುಂಬ ದಿನದಿಂದ ನೋಡಿದ್ದೆ.
ಇನ್ನೊಂದು ಸರ್ಪ್ರೈಸ್ ಏನಪ್ಪ ಅಂದರೆ ನನ್ನ ಹಸ್ಬೆಂಡು ನನಗೆ ಗಿಫ್ಟ್ ಕೊಟ್ಟಿದ್ದು. ಆ್ಯಕ್ಚುಲಿ ನಾನು ತುಂಬ ದಿನದಿಂದ ಅಮೆಜಾನ್ನಲ್ಲಿ ಅದನ್ನು ನೋಡಿದ್ದೆ. ಸೊ ಏನಪ್ಪ ಅಂದರೆ ಮೈಕ್. ನಾನೊಂದು ಮೈಕ್ನ, ಹಳೇ ಮೈಕ್ನ ಯೂಸ್ ಮಾಡ್ತಾ ಇದ್ದೆ. ಸೊ ತುಂಬ ದಿನದಿಂದ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಹೊಸದು ಡ್ಯುಯಲ್ ಮೈಕ್ನ ನಾನು ತೊಗೋಬೇಕು ಅಂತ ಅವ್ರಿಗೆ ಹೇಳಿದ್ದೆ ಆ್ಯಕ್ಚುಲಿ. ಸೊ ಈ ಥರ ತೊಗೋಬೇಕು ಅಂತ. ಸ್ವಲ್ಪ ಅದು ಎಕ್ಸ್ಪೆನ್ಸಿವ್ ಇರೋದ್ರಿಂದ ವೆಯ್ಟ್ ಮಾಡ್ತಾ ಇದ್ದೆ ತೊಗೊಳ್ಳೋದು ಅಂತ. ಅವರು ಅವ್ರ ಬರ್ತಡೇಗೆ ನನಗೆ ಗಿಫ್ಟ್ ಕೊಟ್ಟರು. ನನಗಂತೂ ಅದೊಂಥರ ಸಖತ್ ಖುಷಿ ಆಗ್ತಾಯಿತ್ತು. ನಾನು ಪ್ಯಾಕ್ ಓಪನ್ ಮಾಡೋ ತನಕನೂ ನಾನು ಅಂದ್ಕೊಂಡಿರಲಿಲ್ಲ ಸೊ ಇದಾ ಅಂತ. ಪ್ಯಾಕೇಜಿಂಗು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಅದನ್ನಿನ್ನೂ ನಾನು ಯೂಸ್ ಮಾಡಿಲ್ಲ. ಆ್ಯಕ್ಚುಲಿ ಯೂಸ್ ಮಾಡಿದ್ಮೇಲೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ ಯಾವ ಥರ ಇದೆ ಅಂತ. ನೋಡೋಕ್ಕೇ ಸಖತ್ತಾಗಿತ್ತು, ಕ್ಯೂಟಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು ಬರ್ತಡೇ ದಿನ ನನಗೆ ಸರ್ಪ್ರೈಸ್ ಸಿಕ್ತಲ್ಲ ಅಂತ. ತುಂಬ ಚೆನ್ನಾಗಿದೆ. ಅದೊಂಥರ ಡ್ಯುಯಲ್ ಮೈಕ್ ಅದು. ನಾವು ನಮ್ಮಂಥ ಯೂಟ್ಯೂಬ್ ಮಾಡೋರಿಗೆ, ಯೂಟ್ಯೂಬರ್ಸಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇವಾಗಂತೂ ಜಾಸ್ತಿ ಜನ ಈ ಥರದ್ದೆಲ್ಲ ಯೂಟ್ಯೂಬರ್ಸು, ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸು ಇದೇ ಥರದ್ದು ಯೂಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ತುಂಬ ಸಣ್ಣದೊಂದು ಮೈಕ್ನ ಇಟ್ಕೊಂಡು ಇಷ್ಟು ದಿನ ಮೇಂಟೈನ್ ಮಾಡ್ತಾಯಿದ್ದೆ. ನನಗೆ ಡ್ಯುಯಲ್ ಮೈಕ್ ಇರೋದು ಚಾರ್ಜಬಲ್ದು ಬೇಕಾಗಿತ್ತು. ಸೊ ಅದನ್ನು ನನ್ನ ಹಸ್ಬೆಂಡು ನನ್ನ ಫೀಲಿಂಗ್ಸ್ನ ಅರ್ಥ ಮಾಡಿಕೊಂಡು ತೊಗೊಂಡು ಬಂದು ಕೊಟ್ಟರು. ನನಗಂತೂ ಸಖತ್ ಎಕ್ಸೈಟ್ಮೆಂಟಲ್ಲಿ ಒಂಥರ ಒಂದು ಕ್ಷಣ ಎಮೋಷ್ನಲ್ ಕೂಡ ಆದೆ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.
ಹ್ಞೂ
ಎಲ್ಲರೂ ಹೇಳಿದಾಯ್ತು ಹ್ಞೂ ಅಂತ ಚೆನ್ನಾಗಿ, ನೀವು ಒಬ್ಬರೇ ಸ್ಪೆಷಲ್ಲಾಗಿ ಹ್ಞೂ ಅಂತಿದ್ದೀರಾ.
ಹ್ಞೂ
ನಿಜವಾಗ್ಲೂ ಚೆನ್ನಾಗೈತಂತೆ. ಸವಿತಾ ಮತ್ತೆ ಗಿರೀಶ್ ಸಾರು ಎಲ್ಲರೂ ಹೇಳ್ತಾ ಇದ್ರು,
ಈ ಥರ ಮಸಾಲೆ ಎಲ್ಲೂ ಮಾಡಿಲ್ಲ ನೀನು.
ಏನೋ ಡಿಫ್ರೆಂಟಾಗಿ ಟೈಮ್ ಟ್ರೈ ಮಾಡಿದ್ದೀರಾ ಅಂತ. ನಾನು ಅಷ್ಟೇ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ.
ಸೊ ಫೈನಲಿ ಎಲ್ಲರಿಗೂ ಇಷ್ಟ ಆಯಿತು. ಏನೋ ಡಿಫ್ರೆಂಟಾಗಿ ಏನೋ ಟ್ರೈ ಮಾಡಿದ್ದೀರಾ ಅಂತ. ಈಗ ದಿಶಾಂತ್ ಬೇರೆ ಬಂದಿದ್ದಾನೆ, ಅವನು ತೆಗಿಯೋದಕ್ಕೆ. ಬರ್ತಡೇ ಒಂಥರ ಸ್ಪೆಷಲ್ ಅನ್ನಿಸ್ತು. ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗಿರೀಶ್ ಸಾರು ಮತ್ತು ಅವ್ರ ಫ್ಯಾಮಿಲಿ ಬಂದು ಕೇಕ್ ಕಟ್ ಮಾಡಿಸ್ತಾರೆ ಅಂತ. ನಾವು ನಾಲ್ಕೇ ಜನ ಅಂತ ನಾವೊಂದು ಸಿಂಪಲಾಗಿ ಕೇಕ್ ಆರ್ಡ್ರ್ ಮಾಡಿ ನಾವೇ ಮಾಡ್ಕೊಳ್ಳೋದು ಅಂತ ಐಡಿಯಾ ಮಾಡಿದ್ವಿ. ಬಟ್ ಅವ್ರು ಬಂದಿದ್ದಂತೂ ಖುಷಿ ಆಯಿತು. ಸೊ thank you ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಸೊ ಅಲ್ಲಿ ತನಕ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, ಲವ್ you all.